ಈಗಾಗಲೇ ಮಕ್ಕಳಿಗೆ ರಜೆ ಮುಗಿದು ಶಾಲೆ ಪ್ರಾರಂಭವಾಗಿದೆ. ಅವರ ಅಕಾಡೆಮಿಕ್ಸ್ನಲ್ಲಿ ಒಳ್ಳೆಯ ಪೆರ್ಫಾರ್ಮೆನ್ಸ್ ಮಾಡಬೇಕು ಅನ್ನೋ ಒಳ್ಳೆಯ ಒಂದು ಆಶೆಯನ್ನು ಇಟ್ಕೊಂಡಿದ್ದಾರೆ. ಅದರಲ್ಲೂ ಪ್ರತ್ಯೇಕವಾಗಿ ಈ ವರ್ಷ ಎಸ್ ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿನಲ್ಲಿರೋ ವಿದ್ಯಾರ್ಥಿಗಳಿಗೆ ಬೋರ್ಡ್ ಎಕ್ಸಾಮ್ ಆಗಿರೋದ್ರಿಂದ ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನು ಪಡೆದು ನಮ್ಮ ಕನಸನ್ನು ನನಸು ಮಾಡಬೇಕು ಅಂತ ತಿಳ್ಕೊಂಡಿದ್ದಾರೆ. ಸೊ ಇದನ್ನು ನೀವು ಕೇವಲ ಮನಸ್ಸಿನಲ್ಲಿ ಯೋಚನೆ ಮಾಡಿದ್ರೆ ಸಾಲೋದಿಲ್ಲ, ಅದನ್ನು ಕಾರ್ಯಶೀಲವಾಗಿ ತೋರಿಸ್ಬೇಕು. ಅಂದರೆ ನೀವು ಆ್ಯಕ್ಷನ್ ಓರಿಯೆಂಟೆಡ್ ಪರ್ಸನ್ ಆಗಿರಬೇಕು, ಕ್ರಿಯಾಶೀಲ ವಿದ್ಯಾರ್ಥಿಗಳಾಗಿರಬೇಕು. ಸೊ ಯಾವ ರೀತಿ ನೀವು ಕ್ರಿಯಾಶೀಲ ವಿದ್ಯಾರ್ಥಿಗಳಾಗೋದು? ಮೊದಲನೇದು, ಶಾಲೆಯಲ್ಲಿ ಮಾಡಿದ ಪಾಠವನ್ನು ಪ್ರತಿದಿನ ಮನೆಗೆ ಬಂದು ಓದುವುದು, ಆ ದಿನದ ಪಾಠವನ್ನು ಅರ್ಥಪೂರ್ಣವಾಗಿ ಓದುವುದು. ಎರಡನೇದು, ಒಂದು ಒಳ್ಳೆಯ ಟೈಮ್ ಟೇಬಲನ್ನು, ವೇಳಾಪಟ್ಟಿಯನ್ನು ಪ್ರಿಪೇರ್ ಮಾಡೋದು. ಅದರಲ್ಲಿ ಎಲ್ಲ ಸಬ್ಜೆಕ್ಟ್ಗಳಿಗೂ ಇಷ್ಟಿಷ್ಟು ನಿಮಿಷ ಅಂತೇಳಿ ಮೀಸಲಾಗಿಡಬೇಕು. ಸೊ ಅದ್ರ ಪ್ರಕಾರ ನೀವು ಫಾಲೋ ಮಾಡಬೇಕು. ಮೂರನೇದು, ಎಷ್ಟೋ ವಿದ್ಯಾರ್ಥಿಗಳು ಈ ಗ್ಯಾಜೆಟ್ಗೆ ಅಡಿಕ್ಟ್ ಆಗಿದ್ದಾರೆ. ಅದು ಟಿ ವಿ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಆಗಿರ್ಬೋದು. ಸೊ ಅಡಿಕ್ಷನ್ನಿಂದ ಹೊರಗಡೆ ಬರಬೇಕು. ನಾಲ್ಕನೇದು, ವಿದ್ಯಾರ್ಥಿಗಳಾಗಿರೋ ನೀವು ಸರಿಯಾದ ಸಮಯಕ್ಕೆ ಅಂದರೆ ನೈನ್ ಥರ್ಟಿಯಿಂದ ಟೆನ್ ಪಿ ಎಮ್ ಒಳಗಡೆ ಮಲಗಲಿಕ್ಕೆ ಹೋಗಬೇಕು. ಆಗ ನೀವು ಬೆಳಿಗ್ಗೆ ಸಿಕ್ಸಿಂದ ಸಿಕ್ಸ್ ತರ್ಟಿ ಒಳಗಡೆ ಬೇಗ ಏಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಬೇಗ ಎದ್ದು at least morning one hour ಓದೋದಕ್ಕೆ ಇಡೋದು. ಸೊ ಯಾವುದು ನೀವು ರಾತ್ರಿ ಓದಿಲ್ಲ ಅದನ್ನು ಮತ್ತೆ ಅದನ್ನು ಓದ್ಬೋದು, ಅಥವಾ ಆಲ್ರೆಡಿ ಓದು ಫಿನಿಶ್ ಆಗಿದ್ರೆ ಮತ್ತೆ ನೀವು ಅದನ್ನು ರಿವೈಸ್ ಮಾಡ್ಬೋದು. ಸೊ ಐದನೇದು, ಶಾಲೆಯಲ್ಲಿ ಟೀಚರ್ ಕ್ಲಾಸ್ ಮಾಡಬೇಕಾದ್ರೆ ನೋಟ್ ಮಾಡ್ಕೊಳ್ಬೇಕು. ಅದು ಇನ್ಕಂಪ್ಲೀಟ್ ಅಲ್ಲ, ಕಂಪ್ಲೀಟ್ ಆಗಿರಬೇಕು, ಪ್ಲಸ್ ಹ್ಯಾಂಡ್ ರೈಟಿಂಗ್ ಲೆಜಿಬಲ್ ಆಗಿರಬೇಕು. ಸೊ ನೀವು ಏನು ಬರೆದಿದ್ದೀರೋ ಅದು at the end of the year ಓದಬೇಕಾದ್ರೆ ಅದು ಏನು ಅನ್ನೋದು ನಿಮಗೆ ಗೊತ್ತಾಗಬೇಕು. ಆರನೇದು, ನಿಮಗೆ ಯಾವ ಟಾಪಿಕ್ ಆಗಲಿ ಸಬ್ಜೆಕ್ಟ್ ಅರ್ಥ ಆಗಲಿಲ್ವೋ ಪರ್ಸ್ನಲ್ ಆಗಿ ಮೀಟಾಗಿ ಟೀಚರ್ನ ಕೇಳಿ, ಅಥವಾ ಯಾವ ಸ್ಟೂಡೆಂಟ್ಗೆ ಚೆನ್ನಾಗಿ ಅರ್ಥ ಆಗಿದೆಯೋ ಅವ್ರ ಹತ್ರ ಹೋಗಿ ಕೇಳಿ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಏಳನೇದು, ನಿಮಗೆ ಯಾವ ಸಬ್ಜೆಕ್ಟ್ ಕಷ್ಟ ಆಗುತ್ತೋ ಆ ಸಬ್ಜೆಕ್ಟಿಗೆ ಹೆಚ್ಚಿನ ಸಮಯವನ್ನು ಮೀಸಲಾಗಿಟ್ಟು ಜಾಸ್ತಿ ಸಮಯವನ್ನು ಅದನ್ನು ಆ ಸಬ್ಜೆಕ್ಟ್ ಓದಬೇಕು. ಎಂಟನೇದು, ಸರಿಯಾದ ಸಮಯಕ್ಕೆ ತಿಂಡಿ ಊಟವನ್ನು ಮಾಡಬೇಕು. ಸೊ ಇದರಿಂದ ನೀವು ಆರೋಗ್ಯವಂತರಾಗಿರ್ತೀರ. ಒಂಬತ್ತನೇದು, ಆದಷ್ಟು ನೀವು ಕಾಯಿಲೆ ಬೀಳದಂತೆ ಎಚ್ಚರಿಕೆ ತಗೊಳ್ಬೇಕು. ಅಂದರೆ ಒಳ್ಳೆಯ ಆಹಾರ ಪದಾರ್ಥವನ್ನು ತಿನ್ನೋದು ಪ್ಲಸ್ ಲೈಫ್ ಸ್ಟೈಲ್. ಕಾಯಿಲೆ ಬಿದ್ದರೆ ನೀವು ಶಾಲೆಗೆ ಆಬ್ಸೆಂಟ್ ಆಗ್ತೀರಾ. ಸೊ ಆದಷ್ಟು ಆಬ್ಸೆಂಟ್ ಆಗ್ದಲೇ ಇರೋ ಥರ, ಕ್ಲಾಸಿಗೆ ಬಂಕ್ ಆಗ್ದಲೇ ಇರೋ ಥರ ನೋಡೋದು. ಅಕಸ್ಮಾತ್ ಬಂಕ್ ಆದರೆ, ಆಬ್ಸೆಂಟ್ ಆದರೆ ನೀವು ಎಷ್ಟೋ ಪೋರ್ಷನ್ಸ್ಗಳನ್ನು ಮಿಸ್ ಮಾಡ್ತೀರಾ. ಸೊ ಹನ್ನೊಂದನೇದು, ಪಾಸಿಟಿವ್ ಮೈಂಡ್ಸೆಟ್ನ ಡೆವಲಪ್ ಮಾಡಬೇಕು. ಎಂಥ ಸಿಚುಯೇಷನ್ ಬರಲಿ ನಾನು ಚೆನ್ನಾಗಿ ಓದ್ತೀನಿ, ನನ್ನಿಂದ ಸಾಧ್ಯ ಅನ್ನೋದು ಯಾವುದೂ ಇಲ್ಲ, ನಾನು ಪ್ರಯತ್ನ ಮಾಡ್ತೀನಿ ಅಂತ. ಯಾರೋ ಏನೋ ಅಂದರು ಅಂತ ನನ್ನಿಂದ ಆಗೋಲ್ಲ ಅನ್ನೋ I can't I can't study ಅನ್ನೋ ನೆಗೆಟಿವ್ ಥಾಟ್ನ ಡೆವಲಪ್ ಮಾಡಬಾರ್ದು. ಕೊನೆಯದಾಗಿ ಸಮಯ ಪ್ರಜ್ಞೆ ಇರಬೇಕು. ಪ್ರತಿಯೊಂದಕ್ಕೂ ನಿಮ್ಮ ಸಮಯವನ್ನು ಡಿವೈಡ್ ಮಾಡಿ, ಆಗ ಖಂಡಿತವಾಗಿಯೂ ಸಾಧ್ಯ.